ಕೃಷ್ಣರಾಜಪೇಟೆ ತಾಲೂಕಿನ ಸಾಸಲು ಗ್ರಾಮದ ಶ್ರೀ ಸೋಮೇಶ್ವರ ಮತ್ತು ಶಂಭುಲಿಂಗೇಶ್ವರ ದೇವಾಲಯಗಳಲ್ಲಿ ಲಕ್ಷಾಂತರ ರೂಪಾಯಿಗಳ ಪಂಗನಾಮ ನಡೆದಿರುವ ಆರೋಪದ ವಿರುದ್ಧ ಗ್ರಾಮಸ್ಥರು ಇಂದು ಭಾರೀ ಪ್ರತಿಭಟನೆ ನಡೆಸಿದರು. ಗ್ರಾಮ ಲೆಕ್ಕಾಧಿಕಾರಿ ಪ್ರಸನ್ನ, ಕೇಸ್ ವರ್ಕರ್ ಪೂರ್ಣಿಮಾ ಹಾಗೂ ಮುಜರಾಯಿ ಇಲಾಖೆಯ ಕೆಲವು ಅಧಿಕಾರಿಗಳು ಸುಳ್ಳು ಬಿಲ್ಲುಗಳನ್ನು ಸೃಷ್ಟಿಸಿ ಕೋಟಿಗಟ್ಟಲೆ ಹಣವನ್ನ ದುರ್ಬಳಕೆ ಮಾಡಿದ್ದಾರೆ ಎಂದು ಗ್ರಾಮದ ಮುಖಂಡರು ನ್ಯೂ ಕ್ಲಿಕ್ ಟು ಎಡಿಟ್ ಮಾಡಿದರು. ಕಾರ್ತಿಕ ಮಾಸದಲ್ಲಿ ದೊಡ್ಡ ಪ್ರಮಾಣದ ಭಕ್ತರಿಂದ ದೇವಾಲಯಕ್ಕೆ ಆಗುವ ಕೋಟಿ ರೂಪಾಯಿ ಆದಾಯದಲ್ಲೇ ಅಕ್ರಮ ನಡೆದಿದೆ ಎಂದು ಹೇಳಿದ್ದಾರೆ. ಪುನರ್ ನಿರ್ಮಾಣ ಕಾಮಗಾರಿಯ ನಡುವೆಯೇ ಗ್ರಾಮಸ್ಥರು ಸ್ವಂತ ವೆಚ್ಚದಲ್ಲಿ ನಿರ್ಮಿಸಿದ ತಾತ್ಕಾಲಿಕ ಬಾಲಮಂದಿರಕ್ಕೂ ಸುಳ್ಳು ವೆಚ್ಚ ತೋರಿಸಲಾಗಿದೆ ಎಂದು ಆರೋಪಿಸಿದರು. ಜೆಸಿಬಿ ಕೆಲಸ, ಕಲ್ಲು ಮಣ್ಣು, ತಾತ್ಕಾಲಿಕ ವಿದ್ಯುತ್ ಸಂಪರ್ಕ ಸೇರಿದಂತೆ ಹಲವು ತಲೆಗಳಲ್ಲಿ ಲಕ್ಷಾಂತರ ರೂಪಾಯಿಗಳು ಹಗರಣಗೊಂಡಿವೆ ಎಂದು ತಿಳಿಸಿದರು. ಎರಡು ಸಾವಿರದ ಇಪ್ಪತ್ತೆರಡರಿಂದ ಒಂದು ಕೋಟಿಗೂ ಅಧಿಕ ರೂಪಾಯಿ ದುರ್ಬಳಕೆ ನಡೆದಿದೆ ಎಂದು ಗ್ರಾಮ ಮುಖಂಡ ಮಹದೇವು, ಸುರೇಶ್ ಹಾಗೂ ಕರ್ವೆ ಜಿಲ್ಲಾ ಉಪಾಧ್ಯಕ್ಷ ಗುರುಮೂರ್ತಿ ಗಂಭೀರ ಆರೋಪ ಹೊರಿಸಿದರು. ಈ ಸಂಬಂಧ ಲೋಕಾಯುಕ್ತರಿಗೆ ದೂರು ನೀಡಿದರೂ ಯಾವುದೇ ಕ್ರಮ ಕೈಗೊಳ್ಳದಿರುವುದಕ್ಕೆ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ತಕ್ಷಣವೇ ಸಂಪೂರ್ಣ ತನಿಖೆ ನಡೆಸಿ ಸಂಬಂಧಿಸಿದ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಸರ್ಕಾರವನ್ನ ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಮನು, ಮೋಹನ್, ನಿಂಗರಾಜು, ಚಂದ್ರಣ್ಣ ಸೇರಿದಂತೆ ಹಲವಾರು ಗ್ರಾಮಸ್ಥರು ಭಾಗವಹಿಸಿದರು. ದೇವಾಲಯದ ಹಣಕಾಸು ಹಗರಣದ ತನಿಖೆಗೆ ಗ್ರಾಮಸ್ಥರು ಏಕಸ್ವರದಲ್ಲಿ ಆಗ್ರಹ ವ್ಯಕ್ತಪಡಿಸಿದರು. ವರದಿ ಎಂಎಲ್ಎಲ್ ಗೌಡ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಒಂದು ಲೋಕಾಯುಕ್ತರಿಗೆ ಹಾಕಿದ್ವಿ. ಲೋಕಾಯುಕ್ತರಿಗೆ ಹಾಕಿ ನಾವೆಲ್ಲ ಒಂದು ತಿಂಗಳಾಯಿತು. ಒಂದು ತಿಂಗಳಿಂದ ಆ ಲೋಕಾಯುಕ್ತರ ಕಡೆಯಿಂದ ಯಾವುದೇ ಒಂದು ಮಾಹಿತಿ ಇಲ್ಲಿ ತನಕ ನಮ್ಗೆ ಸಿಕ್ಕಿಲ್ಲ. ಅದು ನಾವು ಕೇಳ್ಕೊಳ್ಳೋದೇನಂದ್ರೆ ನಿಮ್ಮ ಮುಖಾಂತರ ನಮಗೊಂದು ಮಾಹಿತಿ, ನಿಮ್ಮ ಮೂಲಕ ನಮಗೊಂದು ನ್ಯಾಯ ಸಿಗಬೇಕು ಅಂತ ನಾವು ಮಾಧ್ಯಮದವರನ್ನ ನಾವು ಕೇಳ್ಕೊತಾ ಇದ್ದೀವಿ.
ಶ್ರೀ ಕ್ಷೇತ್ರ ಸಾಸಲು, ಕೆ ಆರ್ ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ ಕಿಕ್ಕೇರಿ ಹೋಬಳಿ ಸಾಸಲು ಗ್ರಾಮ, ಎರಡನೇ ಕುಕ್ಕೆ ಸುಬ್ರಹ್ಮಣ್ಯ ಎಂದೇ ಹೆಸರುವಾಸಿ ಹೊಂದಿರುವಂತಹ ಈ ದೇವಾಲಯದಲ್ಲಿ ಅರ್ಚಕರು ಮತ್ತೆ ಅಧಿಕಾರಿಗಳು ಇಬ್ಬರೂ ಸೇರಿ ಲೂಟಿ ಹೊಡೆದಿರ್ತಕ್ಕಂಥದ್ದು. ಈ ಮೊದಲು ಅರ್ಚಕರ ವಿಚಾರದಲ್ಲಿ ಅರ್ಚಕರನ್ನ ಸಸ್ಪೆಂಡ್ ಮಾಡ್ತಾರೆ ಇವರೇ, ಕಳ್ತನ ಹುಂಡಿ ಕಳ್ತನದಲ್ಲಿ ಅದನ್ನ ಮೆನ್ಷನ್ನು ಮಾಡ್ತಾರೆ. ಯಾರು ಎ ಸಿ ಅವರು ಮೆನ್ಷನ್ ಮಾಡ್ತಾರೆ ಒಂದು ತನಿಖಾ ತಂಡದಲ್ಲಿ. ಇವ್ರು ಖುದ್ದಾಗಿ ಸಿ ಸಿ ಕ್ಯಾಮ್ರಾ ತಿರುಗಿಸಿ ಒಪ್ಕೊಂಡವ್ರು ನಮ್ಮ ಹತ್ರ ಇವ್ರ ಮೇಲೆ ಕಾನ ಕ್ರಮ ಕೈಗೊಳ್ಳಿ ಅಂತೇಳಿ ಈ ಒಂದು ಎಫ್ ಐ ಆರ್ಗೂ ರೆಡಿ ಮಾಡ್ತಾರೆ. ಅದು ಎಫ್ ಐ ಆರ್ ಸಹ ಆಯ್ತದೆ. ಆದರೆ ಯಾವುದೇ ಪೊಲೀಸ್ ವಿಚಾರಣೆಯೂ ನಡೆಯಲ್ಲ, ಅವ್ರನ್ನ ಯಾರನ್ನೂ ಬಂಧಿಸೋದು ಇಲ್ಲ, ಅವ್ರನ್ನ ಕರೆದು ವಿಚಾರಣೆನೂ ಸಹ ಮಾಡಲ್ಲ. ಏನು ಅಕ್ಟೋಬರ್ ಎಂಟನೇ ತಾರೀಕು ಅರ್ಚಕರನ್ನ ಮೇಲೆ ಎಫ್ ಐ ಆರ್ ಆಯ್ತದೆ. ಅದಾದ ನಂತರ ಇವರು ಇನ್ನು ತಿಂಗಳಿಂದ ಹುಂಡಿ ಒಡೆಯೋದನ್ನ ನಿಲ್ಸಿದ್ವಿ. ಹುಂಡಿ ಒಡೆಯೋದು ನಿಲ್ಸಿದ್ದು ಅಂದರೆ ಎಲ್ಲ ಎಲ್ಲ ಕಾರಣ ಏನಿದೆ, ಯಾವ್ದು ಖರ್ಚಾಗಿದೆ, ಇಷ್ಟು ಏನು ಅವ್ಯವಹಾರದಲ್ಲಿ ಯಾರ್ಯಾರು ಭಾಗಿಯಾಗವ್ರೆ ಅವ್ರ ಮೇಲೆ ಎಲ್ಲ ಕಾನೂನು ಕ್ರಮ ಕೈಗೊಂಡು ನೀವು ಹುಂಡಿ ಹೊಡೀರಿ ಅಂತೇಳಿ ನಾವು ಮೂರು ತಿಂಗಳಿಂದ ನಿಲ್ಸಿದ್ವಿ.
ಅವ್ಯವಹಾರಗಳು.
ಅದಾದಮೇಲೆ ನಾವು ಮನವಿ ತಹಸೀಲ್ದಾರರು ಯಾವುದೇ ಇದುವರೆಗೂ ನಮ್ಮ ದೇವಸ್ಥಾನದಲ್ಲಿ ಏನು ಮುದ್ರಾ ಇಲಾಖೆಗೆ ಹೋದ್ನ ತದನಂತರ ಇದುವರೆಗೂ ಯಾವುದೇ ಪೂರ್ವಭಾವಿ ಸಭೆ ಇದುವರೆಗೂ ನಿಂತಿಲ್ಲ. ಈ ವರ್ಷ ಮಾತ್ರ ನಿಂತದೆ. ಯಾಕೆ ಅಂದರೆ ಇವರು ಗ್ರಾಮಸ್ಥರು ಹಿಡ್ಕೋತಾರೆ, ನಾವು ಅಲ್ಲಿ ಹೋದ್ರೆ ಲೆಕ್ಕ ಕೇಳ್ತಾರೆ ಅನ್ನೋ ಒಂದು ಕಾರಣಕ್ಕೆ ಪೂರ್ವಭಾವಿ ಸಭೆನೇ ಮಾಡಲಿಲ್ಲ. ಯಾವುದು ಇದೆಲ್ಲ ವಿ ಎದೇ ಕೆಲಸ ಇದು. ಈಗ ಯಾಕೆಂದರೆ ಅವ್ನು ತಿಂದಿರೋದು ಜಾಸ್ತಿ ವಿ ಎ ಮತ್ತು ಪೂರ್ಣಿಮಾ, ಅದಕ್ಕೆ ಸಪೋರ್ಟ್ ಕೊಟ್ಟಿರೋ ತಹಸೀಲ್ದಾರರು. ಆ ಅಂದಿನ ತಹಸೀಲ್ದಾರ್ ಎಲ್ಲರೂ ಸೇರ್ದಂಗೆ, ಇವರೊಬ್ಬರೇ ಅಂತಲ್ಲ, ಎಲ್ಲರೂ ಸಪೋರ್ಟ್ ಮಾಡೋದ್ರಿಂದ ಇವರೆಲ್ಲ ಕಾ ಏನು ನ್ಯಾಯ ಕೇಳ್ತಾರೆ, ಇದಕ್ಕೆ ನಾವು ಉತ್ತರ ಕೊಡೋಕ್ಕಾಗಲ್ಲ ಅಂತೇಳಿ ಇವರು ಮುಂದೆ ಹುಡ್ತಾನೆ ಬಂದರು, ಹುಂಡಿ ತುಂಬ್ತಾನೆ ಬಂದರು. ನಂತರ ನಾವು ತಹಸೀಲ್ದಾರು ಬ ಬ ಗ್ರಾಮಕ್ಕೆ ಬಂದರು ಎರಡನೇ ವಾರ ಆದ ನಂತರ. ಆಮೇಲೆ ಇಲ್ಲಿಗೆ ಗಲಾಟೆ ನಡೀತು, ಅವ್ರಿಗೂ ನಮಗೂ ಸಂಘರ್ಷ ಆಯಿತು.
ಸೂರಿ ಸೂರಿ ವರ್ಷ ವರ್ಷ ನಾಲ್ಕು ಸಲ ಉಂಡಿ ಹೊಡಿತಿದ್ರು ಕಾರ್ತಿಕೇಲಿ, ಈ ವರ್ಷ ಒಂದೇ ಸಲ ಹೊಡೆದಿರೋದು.
ಆಗ ಸುಮಾ ಮೇಡಮ್ ಇದ್ರು ಸರ್ಕಲ್ ಇನ್ಸ್ಪೆಕ್ಟ್ರು ಸರ್ಕಲ್ ಇನ್ಸ್ಪೆಕ್ಟ್ರು ಅವರು ಇವ್ರ ಮೇಲೆ ಎಫ್ ಐ ಆರ್ ಮಾಡಿ ಅಂತ ಹೇಳಿದಾಗ ಯಾ ತಹಸೀಲ್ದಾರು ಅವರು ಒಪ್ಪಲಿಲ್ಲ. ಅವ್ರು ಕೇಳ್ತಾ ಇರೋದು ಕಾನೂನು ಸರಿಯಾಗಿದೆ, ನೀವು ಅದಕ್ಕೆ ಉತ್ತರ ಕೊಡಿ ಅಂತ ಹೇಳಿ ಅವರು ನಮ್ಮ ಸ ಮಧ್ಯೆ ಸಂಧಾನ ಮಾಡಿ ಒಂದು ಮೂರು ದಿವಸದಲ್ಲಿ ನಿಮಗೆಲ್ಲ ರೈಟಿಂಗಲ್ಲಿ ಕೊಡಿ, ಅವ್ರು ಮೂರು ದಿವಸದಲ್ಲಿ ನಿಮ್ಗೆ ಉತ್ತರ ಕೊಡ್ತಾರೆ ಅಂತ ಹೇಳಿದ್ರು. ನಾವು ಮೂರು ದಿವಸ ಅಲ್ಲ, ಒಂದು ತಿಂಗಳಾಯ್ತು ಇವ್ರಿಗೆ ಅರ್ಜಿ ಕೊಟ್ಟು, ಇದುವರೆಗೂ ಯಾವುದೇ ಉತ್ತರ ತಹಸೀಲ್ದಾರಿಂದ ಬಂದಿಲ್ಲ. ಒಂದೇ ಒಂದು ಬ್ಯಾಂಕ್ ಅಕೌಂಟ್ನ ಮಾತ್ರ ಇಲ್ಲಿ ಟ್ರಾನ್ಸ್ಫರ್ ಮಾಡೋರೆ. ಇಪ್ಪತ್ತನೇ ಇಸ್ವಿನಲ್ಲಿ ತಗೊಂಡೋಗಿದ್ದ ಆ ಅಕೌಂಟು ನಮಗೆ ಗೊತ್ತಿಲ್ಲ ಯಾರಿಗೂ, ಗ್ರಾಮದವ್ರಿಗೆ ಅಲ್ಲಿ ಹೋಗಿರ್ತದೆ, ಮತ್ತೆ ಇಲ್ಲಿ ಬರ್ತದೆ. ಈಗ ಈಗ ಒಂದು ವಾರದಲ್ಲಿ ಬರ್ತದೆ. ಅದಾದ್ಮೇಲೆ ಇನ್ಯಾವುದೂ ಇಲ್ಲ. ನಾವು ಎ ಡಿ ಸಿಗೆ ಮತ್ತೆ ಡಿ ಸಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ, ಅವರು ನಮ್ಗೆ ಭರವಸೆ ಕೊಡ್ತಾರೆ, ನಾನು ಒಂದು ತನಿಖಾ ತಂಡ ಮಾಡ್ತೀನಿ, ಈಗ ನೀವು ಹುಂಡಿ ಹೊಡೆಯಕ್ಕೆ ಬಿಡಿ, ಹುಂಡಿ ತಡೆ ಹಿಡಿಬೇಡಿ, ಹುಂಡಿ ತುಂಬಿರೋದ್ರಿಂದ ಅಂತೇಳಿ. ನಾವು ಅದಾದ ಅವ್ರ ಮಾತಿಗೂ ಸಹ ಗೌರವ ಕೊಟ್ಟು ಹುಂಡಿಯನ್ನ ಒಡೆಸ್ತೀವಿ. ಹುಂಡಿ ಹೊಡ್ಕೊಂಡು ಹೋದವರು ನಾವು ಹೋಗಿ ಮತ್ತೆ ತಹಸೀಲ್ದಾರ್ ಹತ್ರ ಕೇಳಿದ್ರೆ, ಹ್ಞೂ ಮಾಡ್ತೀವಿ ತನಿಖಾ ತಂಡ ರಚನೆ ಮಾಡಿ, ಒಂದಕ್ಕೂ ಉತ್ತರ ಇಲ್ಲ, ಬರೀ ತನಿಖಾ ತಂಡ. ಯಾಕೆಂದ್ರೆ ಇವರೇ ಪಾಲ್ಗೊಂಡವ್ರಲ್ಲಿ ಯಾರು ನಮ್ಗೆ ನ್ಯಾಯ ಕೊಡೋರು? ಹಂಗಾಗಿ ನಾವೀಗ ಈ ಕಡೆ ಒಂದ್ ಕಡೆ ಅರ್ಚಕರು ಲೂಟಿ, ಈ ಕಡೆ ಅಧಿಕಾರಿಗಳು ಲೂಟಿ, ಮರ್ಯಾದೆ ಹೋಯ್ತಾ ಇರೋದು ಗ್ರಾಮದ್ದು. ಯಾಕೆಂದ್ರೆ ಯಾರೇ ಬಂದ್ರು ಅಭಿವೃದ್ಧಿ ಕೇಳೋದು ಯಾರನ್ನ? ಸಾಸ್ಲವ್ರನ್ನ. ಅಭಿವೃದ್ಧಿಗೆ ಯಾವ್ದಕ್ಕೆ ಆದ್ರೂ ಹಣ ಹಾಕ್ತಾ ಇರೋದು ಸಾಸ್ಲರೇ. ಅದು ಯಾವುದೇ ಒಂದು ಸಣ್ಣದು ಒಂದು ನೂರು ರೂಪಾಯಿ ಕಾರ್ಯಕ್ರಮ ಆದ್ರೂ ಹತ್ತು ಜನ ಹತ್ತು ರೂಪಾಯಿ ಹತ್ತು ರೂಪಾಯಿ ಹಾಕಿ ಕಾರ್ಯಕ್ರಮ ಮಾಡ್ತಾರೆ ಈ ದೇವಸ್ಥಾನದಲ್ಲಿ. ಬೆಳಗಿನ ಪೂಜೆಯಿಂದ ಹಿಡಿದು ಯಾವುದೇ ಆಗ್ಬೇಕಾದ್ರೆ ಏನಾದ್ರು ಒಂದು ಇವೇನು ಈ ಗ್ರಾಮದಲ್ಲಿ ಏನಾದ್ರು ಇಂಪ್ರೂವ್ಮೆಂಟ್ ಆಗದೆ ಅಂದ್ರೆ ಗ್ರಾಮದವ್ರು ಮಾಡಿರೋದೇ ಹೊರತು ಅಧಿಕಾರಿಗಳಿಂದಾಗ್ಲಿ ಮುಜರಾಯಿ ಇಲಾಖೆಗಳಿಂದಾಗ್ಲಿ ಯಾವುದು ಹತ್ತು ರೂಪಾಯಿ ಏನೂ ಬಂದಿಲ್ಲ. ಈ ಸರ್ಕಾರ ಕೊಟ್ಟಿರ್ತಕ್ಕಂಥ ಒಂದೊಂದು ಕೋಟಿ ಕೆಲಸ.